ಈ ದಿನ ನಡೀತಾ ಇರ್ತಕ್ಕಂಥ ಕೆಂಪೇಗೌಡರ ಐನೂರ ಹದಿನಾರನೇ ಜನ್ಮದಿನಾಚರಣೆಯ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಶುಭಾಶಯಗಳು. ಕೆಂಪೇಗೌಡರ ಜನ್ಮದಿನಾಚರಣೆ ನಿಮ್ಮೆಲ್ಲರಿಗೂ ಶುಭಾಶಯಗಳು. ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯ ನಿಶ್ಚಲಾನಂದ ಸ್ವಾಮೀಜಿಯವರೇ, ಸಿ ಎಂ ಲಿಂಗಪ್ಪನವರು, ಕೃಷ್ಣ ಕೃಷ್ಣಮೂರ್ತಿ ಅವರು ಮತ್ತು ಮಂಜು ಮತ್ತಿತರ ಪ್ರಸಾದ್ ಮತ್ತಿತರ ಎಲ್ಲರಿಗೂ ಹಾಗೂ ತಮಗೂ ನಾನು ಹೇಳ್ತೀನಿ ಇಷ್ಟೇ, ತಾವೆಲ್ಲ ಜಾತಿ ಮತ ಭಾಷೆ ನೋಡದೆ ಬೆಂಗಳೂರಿನ ಹೆಂಗೆ ಕಟ್ಟಿದ್ರು ಗೊತ್ತಾ ಅವ್ರು ಕೆಂಪೇಗೌಡರು? ಕುರುಬರಪೇಟೆ, ಕುಂಬಾರಪೇಟೆ, ನಗರಪೇಟೆ, ಗೌಡ್ರಪೇಟೆ ಎಲ್ಲ ಪೇಟೆನೂ ಮಾಡಿದ್ರು. ಅಲ್ಲಿಗೆ ಅವರು ಚಿಕ್ಕಪೇಟೆ, ಬಳೆಪೇಟೆ ಎಲ್ಲ ಮಾಡಿದ್ರಪ್ಪ, ಎಲ್ಲ ಮಾಡಿದ್ರು. ಅಂದರೆ ಜಾತಿಗೋಸ್ಕರ ಅವ್ರು ಮಾಡಲಿಲ್ಲ. ಕೆಂಪೇಗೌಡರು ಅವತ್ತು ಇಟ್ಕೊಂಡಂಥ ಕಾಸ್ಮೋಪಾಲಿಟನ್ ನೇಚರು ಇವತ್ತು ಪ್ರಪಂಚದಾದ್ಯಂತ ಬೆಂಗಳೂರು ಸಿಲಿಕಾನ್ ಸಿಟಿ ಅಂತ ಆಗಿದೆ. ಆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು ಅಂತೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಕೋರಿ ತುರ್ತು ಕೆಲಸದ ನಿಮಿತ್ತ ಹೇಳ್ತಾ ಇದ್ದಾರೆ ಮಾನ್ಯ ಶ್ರೀ ಎಂ ಕೃಷ್ಣಪ್ಪನವರು, ಶಾಸಕರು.
ಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ಒಂದು ಮಗು ಐಶ್ವರ್ಯ. ಕುಮಾರಿ ಚೈತನ್ಯ, ಬೈರಮಂಗಲ ವೃಷಭಾವತಿ ಗ್ರಾಮಾಂತರ ಪ್ರೌಢಶಾಲೆ, ಬಮ್ಮ ಮೇಲ್ಗಡೆ. ಸರಸ್ವತಿ ಸಿ ಎಂ ಉರಗಳ್ಳಿ ವಿಶ್ವಚೇತನ ಪ್ರೌಢಶಾಲೆಯಲ್ಲಿ ಪ್ರಥಮ ಸ್ಥಾನ. ಸರ್ಕಾರಿ ಪ್ರೌಢಶಾಲೆ ಗಾಣಕಲ್ ಪ್ರಥಮ ಸ್ಥಾನ. ಕುಮಾರಿ ಹರ್ಷಿತಾ ಕೆ ಸ್ಥಾನವನ್ನ ಪಡೆದಿರ್ತಾರೆ. ಇಷ್ಟು ಮಕ್ಕಳು ಹೋಗಮ್ಮ, ಒಳಗಡೆ ಹೋಗಮ್ಮ. ಗುರುತಿಸಿ ಇಂದು ನಮ್ಮ ಈ ಕೆಂಪೇಗೌಡ ಒಕ್ಕಲಿಗರ ಟ್ರಸ್ಟ್ ಬಿಡದಿ ಇವರು ತಮ್ಮದೇ ಆದಂತಹ ಒಂದು ಶೈಲಿಯಲ್ಲಿ ಸನ್ಮಾನವನ್ನ ಕಾರ್ಯ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಏನು ಬಿಡದಿ ಎರಡು ಶಾಲೆಗಳಿವೆ. ಶ್ರೀ ಬಸವೇಶ್ವರ ಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆ, ಈ ಶಾಲೆಯಲ್ಲಿ ಇಂದು ಕೂಡ ಏನು ವೇದಿಕೆಯಿಂದ ತೆರಳಿದ್ರು ಅವರ ಒಂದು ನಮ್ಮ ತಂದೆ ತಾಯಿಗಳ ಆಸೆಯಂತೆ ಅವರ ಕನಸಿನಂತೆ ಒಳ್ಳೆಯ ಶಿಕ್ಷಣವನ್ನ ಪಡೆದು ಶಾಲೆಗೆ ಹಾಗೆ ನಮ್ಮ ಹೋಬಳಿಗೆ ನಾಡಿಗೆ ಒಳ್ಳೆಯ ಕೀರ್ತಿಯನ್ನು ತರಬೇಕು ಅಂತ ಸೊ ನಮ್ಮ ಟ್ರಸ್ಟ್ ವತಿಯಿಂದ ನಾನು ಎಲ್ಲರಲ್ಲೂ
ಮಕ್ಕಳಿಗೆ ಆ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯಲ್ಲಿ ಓದಿದಂತಹ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗ ಟ್ರಸ್ಟ್ ವತಿಯಿಂದ ನಾಡಪ್ರಭು ಶ್ರೀ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದ ಪ್ರತಿಭಾ ಪುರಸ್ಕಾರ ಆಗ್ತಿದೆ. ಬರ್ಲಿ ಜೋರು. ಧನ್ಯವಾದಗಳು.
ತಕ್ಕಂಥ ಮಕ್ಕಳುಗಳು ವೇದಿಕೆ ಮೇಲೆ ಬರಬೇಕು. ಕುಮಾರಿ ನವ್ಯಶ್ರೀ ಪ್ರಥಮ ಸ್ಥಾನ, ಸಂಜನಾ ಆರ್ ಪ್ರಥಮ ಸ್ಥಾನ, ಕುಮಾರಿ ನಂದಿತಾ ಎಸ್ ಬಸವೇಶ್ವರ ಸ್ವಾಮಿ ಸಂಯುಕ್ತ ಪದವಿ, ಹಾಗೆ ನಂದೀಶ್
ಕಂಸಾಳೆ ಮತ್ತು ಪಟ್ಟದ ಕುಣಿತ ನೆಕ್ಸ್ಟ್ ರೆಡಿ ಇರಿ, ವೇದಿಕೆಗೆ ಬನ್ನಿ. ಕಂಸಾಳೆ ತಂಡ ಮತ್ತು
ಹಾಗೆ ದರ್ಶನ್ ಜಿ ಬೈರಮಂಗಲ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ಸ್ಥಾನ. ಕುಮಾರಿ ರೂಪಾ ಕುಮಾರಿ ರೂಪಾ ಹೆಚ್ ಪಿ ತಮ್ಮದೇ ಆದ
ಈ ಎಲ್ಲ ಪ್ರತಿಭಾನ್ವಿತ ಮಕ್ಕಳಿಗೆ ಬರ್ಲಿ ಜೋರು ತೋರಿದ ಸಾಧಕರಿಗೆ ಜೋರು ಚಪ್ಪಾಳೆ ಬರ್ಬೇಕು. ಯಾವಾಗಲೂ ಈ ಮಕ್ಕಳುಗಳು ಏನು ಸರ್ಕಾರಿ ಕಾಲೇಜುಗಳಲ್ಲಿ ಓದಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ, ಇವರು ಮುಂದಿನ ದಿನಗಳಲ್ಲಿ ಇನ್ನೂ ಮಾಗಡಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಶ್ರೀ ಎ ಮಂಜುನಾಥ್ ರವರು ಹಾಗೂ ಅಧ್ಯಕ್ಷರು ಕೆಂಪೇಗೌಡ ಅಭಿವೃದ್ಧಿ ಸಮಿತಿ ಶ್ರೀ ಎಚ್ ಎಂ ಕೃಷ್ಣಮೂರ್ತಿರವರು ಹಾಗೂ ಇನ್ನೂ ಅನೇಕ ಗಣ್ಯರು ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಗ್ರೂಪ್ ಫೋಟೋ. ಪ್ರಾತಸ್ಮರಣೀಯ ನಾಡಪ್ರಭು ಶ್ರೀ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಜರುಗ್ತಾ ಇದೆ. ನಿಜಕ್ಕೂ ಇದೊಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಟ್ರಸ್ಟ್ ವತಿಯಿಂದ ಜರುಗ್ತಾ ಇದೆ. ಕೃಷ್ಣಮೂರ್ತಿಯವರು ಅಧ್ಯಕ್ಷರು ಶ್ರೀ ಕೆಂಪೇಗೌಡ ಅಭಿವೃದ್ಧಿ ಸಮಿತಿ ಇವರಿಗೆ ಶ್ರೀಗಳಿಂದ ಆಶೀರ್ವಾದ ಆಗ್ತಾ ಇದೆ. ಬರ್ಲಿ ಜೋರು ಚಪ್ಪಾಳೆ.
ಇದೇ ಹೋಬಳಿಯಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ಒಂದು ಸಾಧನೆಯನ್ನ ಮಾಡಿ
ದಯವಿಟ್ಟು ಕುಳಿತುಕೋಬೇಕು ವೇದಿಕೆ ಮೇಲಿರೋ ಗಣ್ಯರು.
ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮಿಗಳು, ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠ ಕೆಂಗೇರಿ ಶ್ರೀಗಳಿಂದ ಆಶೀರ್ವಚನ. ದಯಮಾಡಿ ಎಲ್ಲ ಕುಳಿತುಕೊಂಡು ಶ್ರೀಗಳ
ಆರಾಧ್ಯ ದೈವ ಪರಮಪೂಜ್ಯ ಯುಗಯೋಗಿ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ಶಿರಸ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಅದೇ ರೀತಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸಿ, ಈ ದಿನ ಬಿಡದಿಯ ಈ ನಗರದ ಮಧ್ಯಭಾಗದಲ್ಲಿ ಕೆಂಪೇಗೌಡ ಒಕ್ಕಲಿಗರ ಸೇವಾ ಟ್ರಸ್ಟ್ ಬಿಡದಿ ಈ ಸಂಸ್ಥೆಯ ವತಿಯಿಂದ ಎಲ್ಲ ಯುವಕರು, ವಿಶೇಷವಾಗಿ ಕೆಂಪೇಗೌಡರ ಅಭಿಮಾನಿ ಯುವಕರು ಮತ್ತು ಹಿರಿಯರು, ಜನಪ್ರತಿನಿಧಿ ಮುಖಂಡರುಗಳು, ವಿಶೇಷವಾಗಿ ಕೆಂಪೇಗೌಡರ ಜೀವನ, ಸಾಧನೆ ಮತ್ತು ಇತಿಹಾಸದ ಬಗ್ಗೆ ಬಹಳ ಆಳವಾಗಿ ಅಭಿಮಾನವನ್ನು ಇಟ್ಟುಕೊಂಡು ಕೆಂಪೇಗೌಡರ ಕೋಟೆಯನ್ನು, ಕೆಂಪೇಗೌಡರ ಸಾಧನೆಯನ್ನು ಜಗತ್ತಿಗೆ ಪರಿಚಯಿಸಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾರಂಥ ಎಲ್ಲ ಕೆಂಪೇಗೌಡರ ಅಭಿಮಾನಿಗಳ ಸಮಕ್ಷಮದಲ್ಲಿ ಇವತ್ತು ಐದುನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಬಹಳ ಸಂಭ್ರಮದಿಂದ, ಹೆಮ್ಮೆಯಿಂದ ಆಚರಣೆ ಮಾಡ್ತಾ ಇದ್ದೀರಿ. ಹಾಗೆ ಈ ಭಾಗದ ಪ್ರತಿಭಾ ಅದರಲ್ಲಿ ಒಂದು ಬಹಳ ಹೆಮ್ಮೆ ಪಡುವಂಥ ವಿಷಯ, ಎಚ್ ಎನ್ ಕೃಷ್ಣಮೂರ್ತಿಯವರು ಅದೆಷ್ಟು ಆಳವಾದ ಅಭಿಮಾನವನ್ನು ಕೆಂಪೇಗೌಡರ ಬಗ್ಗೆ ಇಟ್ಕೊಂಡಿದ್ದಾರೆ ಅಂದರೆ, ಕೆಂಪೇಗೌಡರು ಕಟ್ಟಿದಂಥ ಕೋಟೆಯನ್ನು, ಕೋಟೆಯ ಸುತ್ತಲೂ ಇರುವಂಥ ಕಂದಕವನ್ನು ಉಳಿಸಬೇಕು ಅನ್ನೋ ಒಂದು ಹಂಬಲ, ಹಾಗೆ ಕೆಂಪೇಗೌಡರು ಯಾವ ಉದ್ದೇಶದಿಂದ ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಿಕೊಟ್ಟು ಹೋದರು, ಅದರ ಜೊತೆಗೆ ಕೆಂಪೇಗೌಡರು ಏನು ಆಳಿದಂತಹ ಪ್ರದೇಶಗಳು, ಆ ಪ್ರದೇಶಗಳ ಭವ್ಯತೆಯನ್ನು ಉಳಿಸ್ಕೋಬೇಕು ಅನ್ನುವ ಒಂದು ಹಂಬಲವನ್ನು ಇಟ್ಕೊಂಡು ಬಹಳ ಹೃದಯಾಂತರಾಳದಿಂದ ಅವರು ಸಾಕಷ್ಟು ವಿಷಯಗಳನ್ನ ಹೇಳಿದರು ಮತ್ತು ಅವರು ಸಂಶೋಧನೆ ಕೂಡ ಮಾಡಿದ್ದಾರೆ. ಕೇವಲ ಬಾಯಿ ಮಾತಿಗೆ ಮಾತಾಡಲಿಲ್ಲ, ಎಲ್ಲ ವಿಷಯಗಳನ್ನು ಕೂಡ ಹೇಳಿದರು. ಇದೇ ವೇದಿಕೆಯಲ್ಲಿ ಎಲ್ಲ ಈ ಭಾಗದ ಮುಖಂಡರುಗಳು, ಹಾಗೆ ಕೆಂಪೇಗೌಡರ ಅಭಿಮಾನಿಗಳು, ವಿಶೇಷವಾಗಿ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ನಮ್ಮ ನಂಜುಂಡಿಯವರು ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಸದಾ ಆ ಯುವಕರ ಪಡೆಯನ್ನು ಮುಂದಿಟ್ಟುಕೊಂಡು ಮಾಡ್ತಾ ಇರ್ತಾರೆ. ನಾಡಪ್ರಭು ಕೆಂಪೇಗೌಡರನ್ನ ಎಲ್ಲರೂ ಹೆಮ್ಮೆಯಿಂದ, ಗೌರವದಿಂದ ಯಾಕೆ ಆರಾಧಿಸ್ತಾರೆ, ಪೂಜಿಸ್ತಾರೆ ಮತ್ತು ಹೆಮ್ಮೆಯಿಂದ ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರು, ಧರ್ಮಪ್ರಭು ಕೆಂಪೇಗೌಡರು ಅಂತ ಯಾಕೆ ಹೇಳ್ತಾರೆ? ಈ ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳು ಅರ್ಥ ಮಾಡ್ಕೋಬೇಕು.
ಹಿರಿಯ ಕೆಂಪೇಗೌಡರು ಇಡೀ ಭಾರತದಲ್ಲಿ ಭಾರತೀಯ ಸನಾತನ ಧರ್ಮ, ಹಿಂದೂ ಧರ್ಮ ನಾಶವಾಗುವ ಹಂತಕ್ಕೆ ಬಂದು ತಲುಪಿತ್ತು. ನಿಮಗೆಲ್ಲ ಗೊತ್ತಿರಲಿ, ಸಾವಿರದ ಐದುನೂರ ಅರವತ್ತೈದರ ರಕಸತಂಗಡಿ ಕದನ ನಡೆಯೋದ್ರ ಮೂಲಕ ಹಿಂದೂ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ ಅಧಪತನವನ್ನು ಹೊಂದುವಂಥ ಕಾಲದಲ್ಲಿ ಅನೇಕ ದಾಳಿಕೋರರು ವಿಜಯನಗರ ಅರಸರ ಮೇಲೆ ದಾಳಿ ಮಾಡುವಂಥ ಸಂದರ್ಭದಲ್ಲಿ, ಕುತಂತ್ರವನ್ನು ಮಾಡುವಂಥ ಸಂದರ್ಭದಲ್ಲಿ ಸಾಮಂತರಾಗಿದ್ದಂತಹ ನಾಡಪ್ರಭು ಕೆಂಪೇಗೌಡರು ವಿಜಯನಗರದ ಅರಸರಿಗೆ ಶ್ರೀಕೃಷ್ಣ ದೇವರಾಯ ಇಡೀ ದೇಶದ ಒಬ್ಬ ಶ್ರೇಷ್ಠ ಅರಸ, ಅವರಿಗೆ ಬಹಳ ಪ್ರೀತಿಪಾತ್ರರಾಗಿ ನಿಷ್ಠಾವಂತರಾಗಿ ಯಾವುದೇ ಕಾರಣಕ್ಕೂ ವಿಜಯನಗರ ಸಾಮ್ರಾಜ್ಯದ ಅಧಪತನಕ್ಕೆ ಬಿಡೋದಿಲ್ಲ, ನಾವು ನಮ್ಮ ಸೇನೆಯನ್ನು ನಮ್ಮ ಶಕ್ತಿಯನ್ನು ಧಾರೆ ಎರಿತೀವಿ ಅಂತೇಳಿ ಯುದ್ಧದಲ್ಲಿ ಭಾಗವಹಿಸಿ ಇಲ್ಲಿ ನಿಷ್ಠೆಯನ್ನು ಪ್ರದರ್ಶನ ಮಾಡಿರ್ತಾರೆ. ನಾಡಪ್ರಭು ಕೆಂಪೇಗೌಡರು ಇವತ್ತಿನ ಜಗತ್ತಿನ ದೊಡ್ಡ ಕೆಂಪೇಗೌಡರಾಗಲಿಕ್ಕೆ ಕಾರಣ ಏನು ಗೊತ್ತಾ? ಇವತ್ತು ಇಡೀ ಜಗತ್ತಿನಲ್ಲಿ ಬೆಂಗಳೂರು ನಗರವನ್ನು ಬೆಂಗಳೂರು ನಗರವನ್ನು ಆಶ್ರಯಿಸಿರುವಂತಹ ಸಂಖ್ಯೆಯನ್ನು ನೋಡಿದರೆ ಪ್ರತ್ಯಕ್ಷವಾಗಿ ಒಂದು ಕೋಟಿ ಜನ ಇವತ್ತು ಜೀವನೋಪಾಯವನ್ನು ಮಾಡ್ತಾ ಇದ್ದಾರೆ. ಪ್ರತ್ಯಕ್ಷವಾಗಿ ಅಲ್ಲೇ ಪರೋಕ್ಷವಾಗಿ ಬೆಂಗಳೂರನ್ನು ಅವಲಂಬಿಸಿದವರು ಕೂಡ ಇದ್ದಾರೆ. ಇದು ಕೇವಲ ಬೆಂಗಳೂರು ನಗರಕ್ಕೆ ಸೀಮಿತ ಅಲ್ಲ, ಇಡೀ ರಾಜ್ಯದ ಎಲ್ಲ ಜಿಲ್ಲೆಯವರು ಕೂಡ ಇಲ್ಲಿ ಬಂದು ಹೋಗ್ತಾರೆ, ಜೀವನವನ್ನು ಕಟ್ಕೊಂಡಿದ್ದಾರೆ. ಹೊರ ರಾಜ್ಯದ ಜನರು ಬಂದು ಇಲ್ಲಿ ಜೀವನ ಕಟ್ಕೊಂಡಿದ್ದಾರೆ. ಜಗತ್ತಿನಲ್ಲಿ silicon city, software capital hub ಅಂತ ಹೇಳಿ ಎಲ್ಲ ಕ್ಷೇತ್ರದಲ್ಲಿ ವಿಜ್ಞಾನ, ತಂತ್ರಜ್ಞಾನ, ಬಾಹ್ಯಾಕಾಶ ಸಂಶೋಧನೆ, ಆರೋಗ್ಯ, ಶಿಕ್ಷಣ ಎಲ್ಲ ಕ್ಷೇತ್ರಗಳಲ್ಲಿ ಅಪ್ರತಿಮವಾದಂಥ ಸಾಧನೆ ಮಾಡುವಂಥ ಬೆಂಗಳೂರಿನ ಒಂದು ಬೀಜ ವೃಕ್ಷವನ್ನು ನೆಟ್ಟಂಥವ್ರು ಮಾಗಡಿ ನಾಡಪ್ರಭು ಕೆಂಪೇಗೌಡರು. ಹೇಗೆ ಸ್ಫೂರ್ತಿ ಆಯಿತು? ಇದು ಕೂಡ ಇತಿಹಾಸದ ಒಂದು ಮಜಲು. ಯಾವುದೇ ಒಬ್ಬ ವ್ಯಕ್ತಿ ದೊಡ್ಡ ಮಹಾನ್ ವ್ಯಕ್ತಿ ಆಗಲಿಕ್ಕೆ ಕಾರಣ ಒಂದು ಇರುತ್ತೆ, ಹಿನ್ನೆಲೆ. ಒಮ್ಮೆ ಹಿರಿಯ ಕೆಂಪೇಗೌಡರು ಬಾಲಕ ನಾಡಪ್ರಭು ಕೆಂಪೇಗೌಡರನ್ನ ಹೊಸಪೇಟೆಯಲ್ಲಿ, ನಿಮಗೆಲ್ಲ ಗೊತ್ತಿದೆ ಹಂಪಿ, ಹಂಪಿಯಲ್ಲಿ ವಿಜಯನಗರದ ಅರಸರು ಶ್ರೀಕೃಷ್ಣ ದೇವರಾಯ ಮಹಾನವಮಿ ದಿಬ್ಬವನ್ನು ಕಟ್ಟಿಸಿದ್ದಾರೆ. ನೋಡ್ಬೋದು ನೀವೀಗ, ಪಳೆಯುಳಿಕೆಯಾಗಿ ಉಳಿದಿದೆ ಅದು. ಆ ಮಹಾನವಮಿ ದಿಬ್ಬದ ಮೇಲೆ ಉತ್ಸವವನ್ನು ಮಾಡ್ತಾ ಇರ್ತಾರೆ, ದರ್ಬಾರನ್ನು ಮಾಡ್ತಾ ಇರ್ತಾರೆ, ಎಲ್ಲ ಸಾಮಂತರನ್ನ ಕರೆಸಿ ಅಲ್ಲಿ ಒಂದು ಸಭೆಯನ್ನು ಮಾಡ್ತಾ ಇರ್ತಾರೆ. ಆ ಒಂದು ಅದ್ದೂರಿ ಸಭೆಯಲ್ಲಿ ಹಿರಿಯ ನಾಡ ಕೆಂಪೇಗೌಡರು ಮಗನಾದಂಥ ನಾಡಪ್ರಭು ಕೆಂಪೇಗೌಡರನ್ನ ಕರ್ಕೊಂಡೋಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿನ ವೈಭವ, ಅಲ್ಲಿನ ಸಿರಿತನ, ಅಲ್ಲಿನ ಹಿರಿತನ ಮತ್ತು ಈ ಘನತೆಯನ್ನು ನೋಡಿ ನಾವು ಏಕೆ ನಮ್ಮ ಭಾಗದಲ್ಲಿ ಇಂಥದ್ದೊಂದು ಸಾಮ್ರಾಜ್ಯವನ್ನು ಕಟ್ಟಬಾರ್ದು, ಇಂತಹ ಒಂದು ಬೃಹತ್ ವೈಭವಿತ ನಗರವನ್ನು, ಹಂಪಿಯಂತಹ ಒಂದು ವೈಭವಿತ ನಗರವನ್ನು ನಾವ್ಯಾಕೆ ನಮ್ಮ ಭಾಗದಲ್ಲಿ ಕಟ್ಟಬಾರ್ದು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿ ಆ ಹಿರಿಯ ಬಾಲಕ, ಕೇವಲ ಹದಿಮೂರು ವರ್ಷದ ಬಾಲಕ ಬಂದು ಅವರ ತಂದೆಯ ನಂತರದಲ್ಲಿ ಅಧಿಕಾರ ವಹಿಸ್ಕೊಂಡ ಮೇಲೆ ಬೆಂಗಳೂರಿಗೆ ಒಂದು ಅಡಿಪಾಯವನ್ನು ಹಾಕ್ತಾರೆ. ಬೆಂದಕಾಳೂರು ಅಂತೇಳಿ ಎಲ್ಲರೂ ಕೂಡ ಇತಿಹಾಸವನ್ನು ಓದ್ಕೊಂಡಿದ್ದೀರಿ, ತಿಳ್ಕೊಂಡಿರ್ತೀರಿ. ಅವತ್ತು ಏನಾದರೂ ಅವರು ಆ ಸಂಕಲ್ಪವನ್ನು ಮಾಡಿ ನಗರದ ನಿರ್ಮಾಣಕ್ಕೆ ಕೈಂಕರ್ಯವನ್ನು ಮಾಡಲಿಲ್ಲ ಅಂದಿದ್ರೆ ಇವತ್ತು ಕರ್ನಾಟಕದ ಬೆಳವಣಿಗೆಯೂ ಕೂಡ ಬಹಳ ಕಡಿಮೆ ಇರ್ತಾ ಇತ್ತು. ಆ ಪುಣ್ಯಾತ್ಮ ಮಾಡಿದಂಥ ಒಂದು ಸಣ್ಣ ಸಂಕಲ್ಪ ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ. ನಾಡಪ್ರಭು ಕೆಂಪೇಗೌಡರ ಹೆಸರನ್ನ ಜಗತ್ತಿನ ತುತ್ತ ತುದಿಗೆ ತೆಗೆದುಕೊಂಡು ಹೋಗಿದೆ. ಇವತ್ತು ಬೆಂಗಳೂರಿನಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಬೆಂಗಳೂರಿನಲ್ಲಿ ಕೆಂಗಲ್ ಹನುಮಂತಯ್ಯನವರು ಕಟ್ಟಿಸಿದಂಥ ವಿಧಾನಸೌಧ ಇದೆ. ಬೆಂಗಳೂರಿನಲ್ಲಿ ಎಸ್ ಎಂ ಕೃಷ್ಣಾರವರು ಕಟ್ಟಿಸಿದಂಥ ವಿಕಾಸಸೌಧ ಇದೆ. ಹಾಗೆ ಅದರ ಪಕ್ಕದಲ್ಲಿ ಉದ್ಯೋಗ ಸೌಧ ಇದೆ. ಇವೆಲ್ಲದರ ನಿರ್ಮಾತೃಗಳು ಕೆಂಗಲ್ ಹನುಮಂತಯ್ಯನವರು ಇರ್ಬೋದು, ಎಸ್ ಎಂ ಕೃಷ್ಣವ್ರು ಇರ್ಬೋದು, ಇನ್ನು ಏನೆಲ್ಲ ಸಾಧನೆಯನ್ನು ಬೆಂಗಳೂರಿಗೆ ಮಾಡಿದರೆ ಅವರೆಲ್ಲರೂ ಕೂಡ ನಿಜವಾಗಿಯೂ ನಾಡಪ್ರಭು ಕೆಂಪೇಗೌಡರಿಂದ ಪ್ರೇರೇಪಿತರಾದಂಥವರು. ನಾವು ಕೂಡ ಇಂಥದ್ದೊಂದು ಶಾಶ್ವತವಾದಂತಹ ಕೆಲಸವನ್ನು ಮಾಡಬೇಕು ಅನ್ನೋ ಭಾವನೆ ಇಟ್ಕೊಂಡಿದ್ದಂಥವ್ರು. ಹಾಗಾಗಿ ನಾಡಪ್ರಭು ಕೆಂಪೇಗೌಡರು ಇವತ್ತಿನ ಜನನಾಯಕರಿಗೆ, ಇವತ್ತಿನ ಆಳುವ ನಾಯಕರಿಗೆ ಒಬ್ಬ ಆದರ್ಶಪ್ರಾಯ ರಾಜನಾಗಿ, ನಾಯಕನಾಗಿ, ನಾಡಪ್ರಭುವಾಗಿ ನಿಲ್ತಾರೆ. ಅದಕ್ಕೆ ನಾಡಪ್ರಭು ಕೆಂಪೇಗೌಡರ ಮೇಲೆ ಎಲ್ಲರಿಗೂ ಕೂಡ ಒಂದು ಹೆಮ್ಮೆ. ಜಾತಿಯ ಕಾರಣದಿಂದ ಅಲ್ಲ, ಜಾತಿಯ ಕಾರಣದಿಂದ ಅಲ್ಲ, ನಾಡಪ್ರಭು ಕೆಂಪೇಗೌಡರನ್ನ ಅವರು ಪ್ರೀತಿಯಿಂದ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ನಿರ್ಮಾಣ ಮಾಡಿ ಹೋಗಿದ್ದಾರೆ. ಅರವತ್ನಾಲ್ಕು ಪೇಟೆಗಳನ್ನು ಎಲ್ಲ ಜನಾಂಗದವರಿಗೆ ಅವರವರ ವೃತ್ತಿಗೆ ಅನುಸಾರವಾಗಿ ನಿಮ್ಮ ಬೆಳೆಯನ್ನು, ನಿಮ್ಮ ಫಲವನ್ನು, ನಿಮ್ಮ ಉತ್ಪನ್ನವನ್ನು ತಂದು ಬೆಂಗಳೂರಿನಲ್ಲಿ ಮಾರ್ಕೊಂಡು ಜೀವನ ಕಟ್ಟಿಕೊಳ್ಳಿ. ಹಾಗಾಗಿ ನಾಡಪ್ರಭು ಕೆಂಪೇಗೌಡ ಕೇವಲ ಒಕ್ಕಲಿಗರಿಗೆ ಮಾತ್ರ ಸೀಮಿತ ಆಗೋದಿಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟದ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರಾಗ್ತಾರೆ. ಅದಕ್ಕೆ ಎಲ್ಲರೂ ಕೂಡ ಇವತ್ತು ಪ್ರೀತಿ ಪಡ್ತಾರೆ. ಹಾಗೆ ನಾಡಪ್ರಭು ಕೆಂಪೇಗೌಡರು ಭಾಷೆ ಮತ್ತು ಸಂಸ್ಕೃತಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟಂಥವರು. ಕನ್ನಡ ಭಾಷೆ ಮತ್ತು ಈ ನೆಲಮೂಲದ ಸಂಸ್ಕೃತಿ, ರೈತ ಮೂಲದ ಸಂಸ್ಕೃತಿ, ಒಕ್ಕಲುತನದ ಸಂಸ್ಕೃತಿ ಏನಿದೆ ಅದು ಉಳಿಬೇಕು ಅಂತೇಳಿ ಪ್ರಯತ್ನವನ್ನು ಮಾಡಿ ಬೆಳೆಸಿ ಹೋಗಿದ್ದಾರೆ. ಈ ಬೆಳೆಸಿರುವಂಥ ನಗರವನ್ನು ಉಳಿಸಬೇಕಾದ್ದು ನಮ್ಮೆಲ್ಲರ ಧರ್ಮ. ಅವರು ಕೊಟ್ಟಂಥ ಕೊಡುಗೆಗಳನ್ನು, ಕೋಟೆ ಕೊತ್ತಲುಗಳನ್ನು, ಗುಡಿ ಗೋಪುರಗಳನ್ನು, ಕೆರೆ ಕಟ್ಟೆಗಳನ್ನು ಸಂರಕ್ಷಣೆ ಮಾಡ್ಕೋಬೇಕಾದ್ದು ನಮ್ಮ ಧರ್ಮ. ಅದನ್ನೇ ಕೃಷ್ಣಮೂರ್ತಿಯವರು ಹೇಳಿದ್ದು.
ಅಷ್ಟೊಂದು ಕೆರೆಗಳಿದ್ದು ಎಲ್ಲ ಮುಚ್ಚಾಕ್ಬಿಟ್ರು, ಕೋಟೆ ಕೊತ್ತಲುಗಳನ್ನ ಮುಚ್ಚೋದು ಬೇಡ, ಅವರು ವಿನಂತಿ, ಅವ್ರದ್ದು ಅಷ್ಟೇ ವಿನಂತಿ. ಪಾಪ ಬಹಳ ಒದ್ದಾಡ್ತಾರೆ. ಆ ಇತಿಹಾಸವನ್ನು ಮತ್ತೆ ಪುನರ್ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಏನಿದೆ ಅದನ್ನು ಹಾಗೆ ಉಳಿಸ್ಕೊಳ್ಳೋಣ ಅನ್ನೋದು ಅವರ ಹಂಬಲ ಅಷ್ಟೇ. ಅವ್ರಿಗೇನು ಅದರಿಂದ ಪ್ರತಿಫಲ ಏನಿಲ್ಲ. ಹೇಗಿದೆ ಹಾಗೆ ಉಳಿಸ್ಕೊಂಡ್ರೆ ಮುಂದಿನ ಜನಾಂಗಕ್ಕೆ ತೋರಿಸ್ಬೋದು, ನೋಡಿ ಇದು ನಾಡಪ್ರಭು ಕೆಂಪೇಗೌಡರ ಒಂದು ಕೋಟೆ, ಕೋಟೆಯ ಸುತ್ತ ಒಂದು ಕಂದಕವನ್ನು ನಿರ್ಮಾಣ ಮಾಡಿ ಹೇಗೆ ರಕ್ಷಣೆ ಮಾಡಿದ್ದಾರೆ, ಎಂಥ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಉಪಯೋಗಿಸಿದ್ದಾರೆ, ಅದನ್ನು ತೋರಿಸಬೇಕು, ಮುಂದಿನ ಜನಾಂಗಕ್ಕೆ ಅಭಿಮಾನ ಪಡುವ ಹಾಗೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವೆಲ್ಲವನ್ನೂ ಕೂಡ ಉಳಿಸ್ಕೋಬೇಕು. ಇತಿಹಾಸವನ್ನು ಉಳಿಸ್ಕೊಂಡ್ರೆ ನಾವು ಇತಿಹಾಸವನ್ನು ಮತ್ತೊಂದು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ಭಾವನೆಯಿಂದ ನಾಡಪ್ರಭು ಕೆಂಪೇಗೌಡರ ಆರಾಧನೆಯನ್ನು, ಮಹೋತ್ಸವವನ್ನು ಭಾಳ ಸಂಭ್ರಮದಿಂದ ಅದ್ಧೂರಿಯಾಗಿ ಇವತ್ತು ನಮ್ಮ ಬಿಡದಿನಲ್ಲಿ ನಂಜುಂಡಿಯವರ ನಾಯಕತ್ವದಲ್ಲಿ ಎಲ್ಲರ ಸಹಕಾರದೊಂದಿಗೆ ಈ ಒಂದು ಸೇವಾ ಟ್ರಸ್ಟ್ ಭಾಳ ಅದ್ಭುತವಾದ ಕೆಲಸವನ್ನು ಮಾಡ್ತಾ ಇದೆ. ಆದರೆ ನಾವು ಬೆಂಗಳೂರಿನಲ್ಲಿ ವಾಸ ಮಾಡುವಂಥ ನಾವುಗಳು, ಯಾಕೆಂದರೆ ಈಗ ಬಿಡದಿ ಏನು ದೂರ ಇಲ್ಲ ಅಲ್ವಾ, it is a part and parcel of the Bengaluru. ಕೆಂಪೇಗೌಡರನ್ನ ಏನು ಆರಾಧಿಸ್ತೀವಿ ಕೇವಲ ಒಂದು ದಿನಕ್ಕೆ ಸೀಮಿತ ಆಗಬಾರ್ದು. ಅನ್ಯ ಭಾಷಿಕರು ಅನ್ಯ ಭಾಷಿಕರು ಇವತ್ತು ಕನ್ನಡವನ್ನು ಮಾಯ ಮಾಡ್ತಾ ಇದ್ದಾರೆ. ಅನ್ಯ ಭಾಷಿಕರಿಂದಾಗಿ ನಮ್ಮ ನೆಲಮೂಲದ ಸಂಸ್ಕೃತಿ ನಾಶ ಆಗ್ತಾ ಇದೆ. ಗ್ರಾಮೀಣ ಸೊಗಡಿನ ಬೆಂಗಳೂರು ಬರಬೇಕಾಗಿದೆ. ಮತ್ತೆ ಬೆಂಗಳೂರಿನಲ್ಲಿ ಉತ್ಸವಗಳು, ಜಾತ್ರೆಗಳು, ಮಹೋತ್ಸವಗಳು ಇವೆಲ್ಲ ನಡಿಬೇಕಾಗಿದೆ. ಕನ್ನಡದ ಸಂಸ್ಕೃತಿಯನ್ನು ಅಲ್ಲಿ ಮತ್ತೆ ತೋರಿಸ್ಬೇಕಾಗಿದೆ. ಭಾಷೆಯ ಜೊತೆ ಜೊತೆಗೆ ಕನ್ನಡದ ಸಂಸ್ಕೃತಿನೂ ಕೂಡ ಉಳಿಸ್ಬೇಕಾಗಿದೆ. ಯಾಕೆ ಆ ಮಹಾಪುರುಷ ಒಂದು ನಗರವನ್ನು ನಿರ್ಮಾಣ ಮಾಡಲಿಕ್ಕೆ ಕೈ ಹಾಕ್ದ? ಒಂದು ಕಡೆ ಸಾಹಿತಿಯೊಬ್ರು ಹೇಳ್ತಾರೆ, ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಎಂದಿಗೂ ಕೂಡ ಫಲವನ್ನು ನೀಡದೆ ಸುಮ್ಮನಿರೋದಿಲ್ಲ ಅಂತ. ಅವತ್ತು ಮಹಾನವಮಿ ದಿಬ್ಬದಲ್ಲಿ ನೋಡಿದಂಥ ಬಾಲಕ ಕೆಂಪೇಗೌಡರಿಗೆ ಎದೆಯೊಳಗೆ ಒಂದು ಛಲ ಮೂಡ್ತು. ಕೃಷ್ಣದೇವರಾಯನಂತೆಯೇ ನಾನು ಒಬ್ಬ ಶ್ರೇಷ್ಠ ರಾಜ ಆಗಬೇಕು. ವಿಜಯನಗರದ ಅರಸರು ಏನು ರಾಜಧಾನಿಯನ್ನು ಹಂಪಿಯಲ್ಲಿ ಕಟ್ಟಿಕೊಂಡು ಮಹಾನವಮಿ ದಿಬ್ಬವನ್ನು ಮಾಡಿದ್ರು ರಾಜದರ್ಬಾರ್ ಮಾಡಲಿಕ್ಕೆ, ಹಾಗೆ ಒಂದು ಮಹಾನಗರವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಆ ಬಾಲ್ಯದಲ್ಲಿ ಆ ಸಂಕಲ್ಪ ಶಕ್ತಿಯನ್ನು ರೂಢಿಸ್ಕೊಂಡಂಥ ಕೆಂಪೇಗೌಡರು ಬೆಂಗಳೂರಿಗೆ ಅಸ್ಥಿಭಾರ ಆಗ್ತಾರೆ, ತಳಪಾಯವನ್ನು ಹಾಕ್ತಾರೆ. ಅದು ಬೆಳೆದು ನಿಂತಿದೆ, ದೊಡ್ಡ ಆಲದ ಮರವಾಗಿದೆ, ಅಶ್ವತ್ಥ ಮರ ಆಗಿದೆ, ಬೋಧಿ ವೃಕ್ಷ ಆಗಿದೆ, ಎಲ್ರಿಗೂ ಉಳ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾ ಇದೆ ಗೊತ್ತಾ. ಆ ಆಲದ ಮರದ ರೆಂಬೆ ಕೊಂಬೆಗಳಲ್ಲಿ ಎಲ್ಲ ಸರ್ವ ಜನಾಂಗದವರು ಕೂಡ ಇವತ್ತು ಬದುಕನ್ನು ಕಟ್ಕೊಂಡಿದ್ದಾರೆ, ಆಶ್ರಯವನ್ನು ಪಟ್ಕೊಂಡಿದ್ದಾರೆ. ಅದು ಇಡೀ ಜಗತ್ತಿನ ಇತಿಹಾಸದಲ್ಲಿ ದಾಖಲಾಗಿರುವಂಥ ಒಂದು ಮಹತ್ವದ ಅಂಶ. ಇಡೀ ಜಗತ್ತಿನ ಯಾವುದೇ ನಗರಗಳನ್ನ ನೋಡಿ, ಆ ನಗರಗಳ ನಿರ್ಮಾಣಕ್ಕೊಂದು ಹಿನ್ನೆಲೆ ಇರುತ್ತೆ. ಆದರೆ ನಾಡಪ್ರಭು ಕೆಂಪೇಗೌಡರ ಒಂದು ನಾಡನ ಈ ಬೆಂಗಳೂರಿನ ರಚನೆಯ ಉದ್ದೇಶ ಸರ್ವ ಜನರು, ಸರ್ವ ಜನಾಂಗದವರು ಇಲ್ಲಿ ಬಂದು ಬಾಳಿ ಬೆಳಗಿ ಬೆಳಕನ್ನು ಕಟ್ಕೊಳ್ಳಿ, ಬದುಕನ್ನು ಕಟ್ಕೊಳ್ಳಿ ಅನ್ನೋ ಹಂಬಲವನ್ನು ಇಟ್ಟುಕೊಂಡಂಥವ್ರು. ಹಾಗಾಗಿ ನಾಡಪ್ರಭು ಕೆಂಪೇಗೌಡರು ಈ ಕಾಲದ ಪ್ರಜಾಪ್ರಭುತ್ವದ ನಾಯಕರಿಗೆ ಒಂದು ಆದರ್ಶಪ್ರಾಯವಾಗಿ, ಸಚ್ಚಾರಿತ್ರ್ಯವುಳ್ಳ ರಾಜನಾಗಿ, ಭಾಷೆ, ಸಂಸ್ಕೃತಿ, ಜನರ ಪ್ರೀತಿಗೆ ಪಾತ್ರನಾದಂಥ ಒಬ್ಬ ದೊಡ್ಡ ದೊರೆಯಾಗಿ ಕಾಣ್ತಾರೆ. ಅವರ ಆದರ್ಶಪ್ರಾಯಗಳು ಅಥವಾ ಆದರ್ಶಗಳು, ಅವರ ಮನೋ ಇಚ್ಛೆ ಮುಂದುವರಿಲಿ. ಬೆಂಗಳೂರನ್ನು ಸ್ವಚ್ಛವಾಗಿ ಸುಂದರವಾಗಿ ಇಟ್ಕೋಬೇಕಾದ ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ಜನಸಂಖ್ಯೆಯ ಒತ್ತಡದಿಂದಾಗಿ ಎಲ್ಲ ಕಾಂಕ್ರೀಟ್ ಕಾಡಾಗ್ತಾ ಇದೆ, ಕಾಂಕ್ರೀಟ್ ಕಾಡಾಗ್ತಾ, ಅದು ಬೆಂದ ಕಾಳೂರು ಇವತ್ತು ಕಾಂಕ್ರೀಟ್ ಕಾಡಾಗ್ತಾ ಇದೆ. ಇದೊಂದು ಅಪಾಯದ ಸಂಕೇತ, ಎಲ್ರಿಗೂ ಇದು ಅಪಾಯದ ಸಂಕೇತ. ಬೆಂಗಳೂರನ್ನ ಕಾಂಕ್ರೀಟ್ ಕಾಡು ಮಾಡಿ ಪ್ಲಾಸ್ಟಿಕ್ಕನ್ನು ತುಂಬಿ ತುಂಬಿ ಕಸಕಡ್ಡಿಗಳನ್ನ ತುಂಬಿ ಎಲ್ಲ ನದಿಗಳು ಕೆರೆಗಳು ಮುಚ್ಚಿ ಕೊಳಚೆ ಆಗ್ತಾ ಇದೆ. ಮತ್ತು ಏನಾದರೂ ಮುಂದಿನ ಜ ಸಮುದಾಯಗಳು, ಮುಂದಿನ ಜನಾಂಗ ಚೆನ್ನಾಗಿ ಬೆಂಗಳೂರಿನಲ್ಲಿ ಬದುಕಬೇಕು ಅಂದರೆ ಈ ಬೆಂಗಳೂರನ್ನ ಸ್ವಚ್ಛವಾಗಿ ಸುಂದರವಾಗಿ ಇಟ್ಕೋಬೇಕು. ನಾಡಪ್ರಭು ಕೆಂಪೇಗೌಡರನ್ನ ನೆನಪು ಮಾಡ್ಕೋಬೇಕು. ಇವತ್ತು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೆಸರಿಟ್ಟಿದ್ದಕ್ಕೋಸ್ಕರನೇ ಇವತ್ತು ಬಂದವರು ಯಾರಾದರೂ ಫಾರಿನರ್ಸ್ ಅಥವಾ ಔಟ್ಸೈಡ್ನವ್ರು ನೋಡಿದಾಗ which is the statue ಅಂತ ಕೇಳ್ತಾರಲ್ಲ, ಯಾವ್ದಿದು ಸ್ಟ್ಯಾಚ್ಯೂ ಅಂತ. ಅವಾಗ ಯಾರಾದರೂ ಒಬ್ರು ಹೇಳ್ತಾರೆ, ಇದು ನಾಡಪ್ರಭು ಕೆಂಪೇಗೌಡರು ಈ ನಗರದ ನಿರ್ಮಾತೃ, ಕ್ರಿಯೇಟರ್ ಆಫ್ this town, ಈ ನಗರದ ಸೃಷ್ಟಿಕರ್ತರು ಕೆಂಪೇಗೌಡರು ಅಂತ ಹೇಳ್ತಾರೆ. ಅವಾಗ ಒಂದು ಗೌರವ ಸಿಗುತ್ತೆ. ಹಾಗೆ ಕೆಂಪೇಗೌಡರ ಹೆಸರಿನಲ್ಲಿ ಮೆಜೆಸ್ಟಿಕ್ಕನ್ನು ಕೆಂಪೇಗೌಡ ಬಸ್ ನಿಲ್ದಾಣ ಅಂತ ಮಾಡಬೇಕು. ಹಾಗೆ ಬೆಂಗಳೂರಿನಲ್ಲಿರುವಂಥ ನಾಲ್ಕಾರು ಯೂನಿವರ್ಸಿಟಿಗಳಲ್ಲಿ ಯಾವುದಾದ್ರೂ ಒಂದಕ್ಕೆ ಅಟ್ಲೀಸ್ಟ್ ಬೆಂಗಳೂರು ನಗರದಲ್ಲಿ ಇವತ್ತು ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೆಂಟ್ರಲ್ಲು, ಜ್ಞಾನಭಾರತಿ ಹಿಂಗೆಲ್ಲ ಹೇಳ್ತೀವಲ್ವಾ ವಿಶ್ವವಿದ್ಯಾಲಯಗಳ ಹೆಸರುಗಳಿಗೆ, ಅದಕ್ಕೆ ಒಂದಕ್ಕಾದ್ರೂ ಅಟ್ಲೀಸ್ಟ್ ಜ್ಞಾನಭಾರತಿಗೂ ಅಥವಾ ಬೆಂಗಳೂರು ಸೆಂಟ್ರಲ್ ಕಾಲೇಜ್ ಇರುವಂಥ ಕೇಂದ್ರಕ್ಕೆ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ ವಿಶ್ವವಿದ್ಯಾಲಯ ಅಂತ ಇಡಬೇಕು ಅಂತ ಒತ್ತಾಯ ಮಾಡ್ತಾ ಇದೀವಿ ನಾವು. ನಾಡಪ್ರಭು ಕೆಂಪೇಗೌಡ ವಿಶ್ವವಿದ್ಯಾಲಯ ಅಂತ ಇಡಬೇಕಾಗುತ್ತೆ. ಅವರ ಹೆಸರಿಟ್ರೆ ಅವ್ರಿಗೇನು ಲಾಭ ಇಲ್ಲ ಅಲ್ವಾ? ಯಾರಿಗಾದ್ರೂ ಲಾಭ ಇದೆಯಾ ಅವ್ರಿಗೆ? ಕೆಂಪೇಗೌಡರಿಗೆ ಲಾಭ ಇದೆಯಾ? ಯಾರಿಗೆ ಲಾಭ? ನೆಕ್ಸ್ಟ್ ಜನ್ರೇಷನ್ ಜ್ಞಾಪಕ ಇಟ್ಕೊಳ್ಳುತ್ತೆ, ಓಹೋ ಇಂಥ ಒಬ್ಬ ಮಹಾಪುರುಷ ಇದ್ದ, ಒಂದು ನಲ ಒಂದು ಪಾಯಿಂಟ್ ನಲವತ್ತು ಕೋಟಿ ಜನರಿಗೆ ನೇರವಾಗಿ ಅನ್ನ ಕೊಡ್ತಾ ಇದೆ ಬೆಂಗಳೂರು. ಒಂದು ಪಾಯಿಂಟ್ ನಲವತ್ತು ಕೋಟಿ ಜನರಿಗೆ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಭಾಷಾತೀತವಾಗಿ ರಕ್ಷಣೆ ಕೊಡ್ತಾ ಇದೆ, ಪೋಷಣೆ ಮಾಡ್ತಾ ಇದೆ. ಇಂತಹ ಬೆಂಗಳೂರನ್ನು ನಿರ್ಮಿಸಿದಂಥ ಮಹಾತ್ಮನನ್ನ, ಪುಣ್ಯಾತ್ಮನನ್ನ, ಧೀರಾತ್ಮನನ್ನ, ನಾಡಪ್ರಭು ಕೆಂಪೇಗೌಡರನ್ನ ನೆನಪು ಮಾಡ್ಕೋಬೇಕಾದ್ದು ನಮ್ಮೆಲ್ಲರ ಧರ್ಮ, ನಮ್ಮೆಲ್ಲರ ಕರ್ತವ್ಯ. ಬರೀ ಬೆಂಗಳೂರಿನ ಜನರು ಅಷ್ಟೇ ಅಲ್ಲ, ಬರೀ ಈ ಸುತ್ತಮುತ್ತಲ ಜನರು ಅಷ್ಟೇ ಅಲ್ಲ, ಇಡೀ ನಾಡಿನ ಎಲ್ಲ ಜನರು ನೆನಪು ಮಾಡ್ಕೋಬೇಕು. ಕಾರಣ, ಎಲ್ಲ ಜಿಲ್ಲೆಯವರು ಬಂದು ಇಲ್ಲಿ ಆಶ್ರಯ ಪಡೆದಿಲ್ವಾ? ಉದ್ಯೋಗಕ್ಕೋಸ್ಕರ, ವರಮಾನಕ್ಕೋಸ್ಕರ, ಊಟಕ್ಕೋಸ್ಕರ ಇಲ್ಲಿ ಬದುಕನ್ನು ನಡೆಸ್ತಾ ಇಲ್ವಾ? ಹಾಗಾಗಿ ಎಲ್ಲರೂ ಕೂಡ ಅನ್ಯ ಭಾಷಿಕರು, ಅನ್ಯ ಜಿಲ್ಲೆಯವರು ಕೂಡ ಈ ಒಂದು ನಾಡಪ್ರಭು ಕೆಂಪೇಗೌಡರ ಆರಾಧನೆಯನ್ನು ಮಾಡಬೇಕು. ಪ್ರತಿ ವರ್ಷ ಎಲ್ಲ ಕಡೆ, ಪ್ರತಿ ವರ್ಷ ಎಲ್ಲ ಕಡೆ ಆ ಅಭಿಮಾನಕ್ಕೋಸ್ಕರನಾದರೂ ಕೂಡ ನೆನಪು ಮಾಡ್ಕೋಬೇಕಾಗುತ್ತೆ. ನಾಡಪ್ರಭು ಕೆಂಪೇಗೌಡರು ಒಬ್ಬ ಎಕಾನಮಿಸ್ಟ್, ದೊಡ್ಡ ಆರ್ಥಿಕ ತಜ್ಞ. ಹೇಗೆ ಗೊತ್ತಾ? ಎಕನಾಮಿಕ್ಸಲ್ಲಿ ಒಂದು ಫಾರ್ವರ್ಡ್ ಲಿಂಕೇಜ್, ಇನ್ನೊಂದು ಬ್ಯಾಕ್ವರ್ಡ್ ಲಿಂಕೇಜ್ ಅಂತ ಇದೆ. ಒಂದು ನಗರವನ್ನು ನಿರ್ಮಾಣ ಮಾಡಿದ್ದರ ಈ ಬ್ಯಾಕ್ವರ್ಡ್ ಲಿಂಕೇಜ್ ಏನಂದರೆ ರೈತರು ಸ್ವಲ್ಪ ಉನ್ನತವಾದಂಥ ಜೀವನ ನಡೆಸಲಿಕ್ಕೆ, ಒಳ್ಳೆಯ ಜೀವನ ಮಟ್ಟವನ್ನು ರೂಪಿಸ್ಕೊಳ್ಳಿಕ್ಕೆ, ಸೌಲಭ್ಯಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು, ಅವರಿಗೆ ಕನೆಕ್ಟ್ ಆಯಿತು. ಫಾರ್ವರ್ಡ್ ಲಿಂಕೇಜ್ ಅಂದರೆ ನಮ್ಮ ರಾಜ್ಯದ ಆದಾಯ ಹೆಚ್ಚಾಯಿತು, ಇಲ್ಲಿನ ಉತ್ಪನ್ನಗಳನ್ನು, ಇಲ್ಲಿನ ಪರಿಕರಗಳನ್ನು, ಇಲ್ಲಿನ ಸೇವೆಯನ್ನು ಹೊರರಾಜ್ಯಕ್ಕೆ, ಹೊರದೇಶಕ್ಕೆ ಕಳಿಸ್ಲಿಕ್ಕೆ ಅನುಕೂಲ ಆಯಿತು. ವಿಜ್ಞಾನ, ತಂತ್ರಜ್ಞಾನ, ಸೇವೆ, ಬ್ಯಾಂಕಿಂಗ್, ಶಿಕ್ಷಣ, ಆರೋಗ್ಯ, ಬಾಹ್ಯಾಕಾಶ ಸಂಶೋಧನೆ ಎಲ್ಲ ಕ್ಷೇತ್ರಗಳಲ್ಲಿ ಮುಂದುವರೆದಾಗ ಫಾರ್ವರ್ಡ್ ಲಿಂಕೇಜ್ ಹೊರಗಡೆಯೂ ಕೂಡ ಇದು ವ್ಯಾಪಿಸಿ ಉನ್ನತಿಗೆ ಕಾರಣ ಆಗುತ್ತೆ. ಹಾಗಾಗಿ ಇಂಥ ಒಬ್ಬ ಮಹಾಪುರುಷನ ನಾವೆಲ್ಲರೂ ಕೂಡ ಇವತ್ತು ನೆನಪು ಮಾಡ್ಕೊಳ್ತಾ ಇರೋದು ಅತ್ಯಂತ ಶ್ಲಾಘನೀಯವಾದಂಥ ಕೆಲಸ ಅಂತ ಹೇಳ್ತಾ, ಒಕ್ಕಲಿಗರ ಸೇವಾ ಟ್ರಸ್ಟ್ ಬಿಡದಿ ಘಟಕ ಎಲ್ಲರೂ, ಎಲ್ಲ ಯುವಕರು ಭಾಳ ಕಷ್ಟಪಡ್ತಾರೆ.
ಕೆಂಪೇಗೌಡ
ಅವ್ರು ಬಂದಿದ್ದಾಗ ಮಠದಲ್ಲಿ ಹೇಳ್ತಾ ಇದ್ರು, ನಾವೊಂದು ಕಾರ್ಯಕ್ರಮ ಮಾಡಲಿಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಎಲ್ಲರನ್ನೂ ಒಗ್ಗೂಡಿಸ್ಲಿಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಒಂದು ಒಳ್ಳೆಯ ಉದ್ದೇಶಕ್ಕೆ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದೀವಿ ಅಂತೇಳಿ ಅವತ್ತು ಬಂದು ನಮ್ಮ ಜೊತೆನೇ ಪ್ರಸಾದ ಮಾಡಿ ಮಠದಲ್ಲಿ ಹತ್ತು ಗಂಟೆ ತನಕ ಮೀಟಿಂಗ್ ಮಾಡ್ತಾಯಿದ್ರು ಅಲ್ಲ ಹುಡುಗರು. ಅಲ್ಲಿ ನಮ್ಮ ಮಠದ ಮುಂದೆನೇ ಕೂತ್ಕೊಂಡು ನಾಳೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾರನ್ನ ಕರೆಸಬೇಕು ಅಂತ ಇಂಥ ಕೆಲಸಗಳನ್ನ ಮಾಡಲಿಕ್ಕೆ ಆ ಯುವಕರಿಗೆ ನಾಡಪ್ರಭು ಕೆಂಪೇಗೌಡರ ಚೈತನ್ಯ ಶಕ್ತಿ, ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಅವರ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಮೈಗೂಡಿಸ್ಕೊಳ್ಳೋಣ. ವಿಶೇಷವಾಗಿ ಜನನಾಯಕರು ನಾಡಪ್ರಭು ಕೆಂಪೇಗೌಡರ ಮಾದರಿಯಲ್ಲಿ ಒಂದು ಮಾದರಿಯನ್ನು ನಿರ್ಮಾಣ ಮಾಡುವಂಥ ಒಂದು ಸಂಕಲ್ಪ ವೃದ್ಧಿ ಆಗಲಿ ಅಂತ ಹೇಳಿ ಪ್ರಾರ್ಥಿಸಿಕೊಂಡು ಎಲ್ಲರೂ ಕೂಡ ಶುಭವನ್ನು ಕೋರ್ತೀನಿ. ಜೈ ಶ್ರೀ ಗುರುದೇವ್.
ಪಟು ಬಿಡದಿ ಹೋಬಳಿಯ ತಿಮ್ಮೇಗೌಡನ ದೊಡ್ಡಿ ಗ್ರಾಮದವರಾಗಿದ್ದು ಹದಿನೇಳನೇ ವಯಸ್ಸಿಗೆ ಬ್ಯಾಂಕಾಕ್ ವಾಲಿಬಾಲ್ ಅಕಾಡೆಮಿಯವರು ಥೈಲ್ಯಾಂಡ್ನಲ್ಲಿ ಆಯೋಜಿಸಿದ್ದ ಥೈಲ್ಯಾಂಡ್ ಇಂಡಿಯಾ ಸ್ಪೋರ್ಟ್ಸ್ ಅವರನ್ನು ಅಭಿನಂದಿಸಿ ಸನ್ಮಾನಿಸಲಾಗುತ್ತಿದೆ. ಶ್ರೀ ಭರತ್ ಕೆಂಪಣ್ಣನವರು, ಡಾಕ್ಟರ್ ಭರತ್ ಕೆಂಪಣ್ಣನವರು, ಇವರು ಬಿಡದಿಯ ಬಿಡದಿಯಲ್ಲಿ ವೈದ್ಯರಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ಜನಸಾಮಾನ್ಯರಿಗೆ ಸಲ್ಲಿಸಿರುವ ಸೇವೆಯನ್ನು ಗುರುತಿಸಿ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಟ್ರಸ್ಟ್ ಇವರ ವತಿಯಿಂದ ಇಂದು ಅವರನ್ನು ಗೌರವಿಸಿ ಸನ್ಮಾನಿಸಲಾಗುತ್ತಿದೆ. ಶ್ರೀ ಗಂಗೇಗೌಡರವರು ಎಲ್ಲ ಸಾಧಕರನ್ನು ಅಭಿನಂದಿಸ್ತಾ ಇದ್ದಾರೆ. ಸಾಧಕರನ್ನ ಅಭಿನಂದಿಸಬೇಕಾದ್ರೆ ನೀವು ಮುಂದೆ ಕುಳಿತಿರೋರು ಕೂಡ ಪ್ರಶಸ್ತಿ ಕೊಡ್ಬೋದು. ಯಾವ ಪ್ರಶಸ್ತಿ ಗೊತ್ತಾದೋ?
ನಿಮ್ ಚಪ್ಪಾಳೆ
ನೀವೆಷ್ಟು ಜನ ಇದ್ರೆ ಅಷ್ಟೇ ಜೋರು ಚಪ್ಪಾಳೆ ಮುಖಾಂತರ ಅವ್ರನ್ನ ಅಭಿನಂದಿಸೋಣ. ಶ್ರೀಗಳು ಸನ್ಮಾನಿಸಿ ಅಭಿನಂದಿಸ್ತಾ ಇದ್ದಾರೆ. ಅವರು ಸಲ್ಲಿಸಿರುವಂತಹ ಅವರ ಕ್ಷೇತ್ರಗಳಲ್ಲಿ ಮತ್ತಷ್ಟು ಸಾಧನೆಯನ್ನ ಮಾಡ್ಲಿ ಅಂತೇಳಿ ನಮ್ಮ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಟ್ರಸ್ಟ್ ವತಿಯಿಂದ ನಾವು ಕೂಡ ಎಲ್ಲ ಪದಾಧಿಕಾರಿಗಳು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಚಪ್ಪಾಳೆ ಅವರೆಲ್ಲ ಊಟ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಚಪ್ಪಾಳೆ ನಿಮ್ಮ ಚಪ್ಪಾಳೆ ಈ ಸಾಧಕರಿಗೆ ಮತ್ತಷ್ಟು ಸ್ಫೂರ್ತಿಯನ್ನ ಕೊಡುತ್ತೆ, ಮತ್ತಷ್ಟು ಸಾಧನೆಯನ್ನು ಮಾಡಲಿಕ್ಕೆ ಅವರಿಗೆ ಅನುವಾಗುತ್ತೆ. ಮತ್ತೊಮ್ಮೆ ಜೋರು ಚಪ್ಪಾಳೆ ಮುಖಾಂತರ ಹಿರಿಯರಾದಂತಹ ಚಿಕ್ಕಣ್ಣನವರು ಇನ್ನು ಅನೇಕ ಗಣ್ಯರ ಸಮ್ಮುಖದಲ್ಲಿ ಕೆಂಪೇಗೌಡ ಒಕ್ಕಲಿಗ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಬಹುಶಃ ಇವತ್ತವರಿಗೆ ಸಮಾಧಾನ ಆಗಿರ್ತದೆ, ಒಂದು ತಿಂಗಳಿಂದ ಓಡಾಡಿ ಈ ಒಂದು ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಬೇಕು ಅಂತೇಳಿ.
ಎಲ್ಲ ಸಾಧಕ
ಸೊ ಎಲ್ಲ ಪದಾಧಿಕಾರಿಗಳಿಗೆ ಬಾನಂದೂರು ನಮ್ಮ ನಂಜುಂಡಿಯವರು ಗೌರವ ಈ ಕಾರ್ಯಕ್ರಮ ಯಶಸ್ಸಿಗೆ ಸಹಕಾರ ಸೋಮೇಗೌಡರು ಅವರು ಕೂಡ ಟ್ರಸ್ಟ್ ವತಿಯಿಂದ ಧನ್ಯವಾದಗಳು.
ಸುಂದರವಾದಂತಹ ಅಧ್ಯಕ್ಷರು
ಚಂದ್ರಣ್ಣವರು ಝಡ್ ಪಿ ಮಾಜಿ ಸದಸ್ಯರು, ಅವ್ರಿಗೂ ಕೂಡ ಧನ್ಯವಾದಗಳು. ಮಾಲೀಕರು ಸದಾ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇರ್ತಾರೆ ಹಿರಿಯರು, ಅವ್ರಿಗೂ ಕೂಡ ನಮ್ಮ ಕೆಂಪೇಗೌಡ ಒಕ್ಕಲಿಗ ಟ್ರಸ್ಟ್ ವತಿಯಿಂದ ಟ್ರಸ್ಟ್ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಆಶೀರ್ವಚನವನ್ನು ನೀಡಿದಂತಹ ಪೂಜ್ಯ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮಿಗಳು, ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠ ಕೆಂಗೇರಿ, ಇವರಿಗೆ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಟ್ರಸ್ಟ್ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಕೂಡ ಜೊತೆಗೂಡಿ ಅವರಿಗೆ ಅಭಿಮಾನಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಅವರಿಗೆ ಗೌರವಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದಾನೆ. ಬರ್ಲಿ ನಿಮ್ಮೆಲ್ಲರ ಜೋರು ಚಪ್ಪಾಳೆ. ಶ್ರೀಗಳು ಬಹಳ ವಿಚಾರವಂತರು, ಸಮಾಜದಲ್ಲಿ ಗುರುಗಳಾಗಿ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮಿಗಳಾಗಿ ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿದ್ದಾರೆ.
ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದಂತಹ ಪ್ರೀತಿಯ ಗೆಳೆಯರಾದಂತಹ ನವೀನ್ ಅವರಿಗೆ ಸ್ವಾಮೀಜಿಯವರಿಂದ ಸನ್ಮಾನ. ದಯಮಾಡಿ ಸ್ವಾಮೀಜಿಯವರಿಂದ ಸನ್ಮಾನಿಸಬೇಕಂತ ಕೇಳ್ತಿದ್ದೆ. ಇವ್ರಿಗೆ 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 ದಯಮಾಡಿ ಅದೇ ಅದು ಲಾಸ್ಟ್ ಶ್ರಮ ಮತ್ತು ಸರಿಯಾಗಿ ಸುಟ್ಕೊಂಡು ಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟು.
Thank you.
ಹಾಗೆ ಹೋಗಿ, ಹಿಂದೆ ಹೋಗಿ, ಹಿಂಗೆ. ಹಾಂ ಸರ್, ಸಾಯಂಕಾಲ ಅಂತವ್ರೆ, ಫೋನ್ ಮಾಡಿ ಸರ್.
ರೆಡಿ, ಇಲ್ಲ ನೋಡಿ, ಇಲ್ಲ ರೆಡಿ, ಎಲ್ಲ ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿ ಒಂದ್ಸಲ. ರೆಡಿ ರೆಡಿ, ಸ್ಮೈಲ್. ಹಾಗೆ ಅಲ್ಲಿ ಚೇಂಜ್ ಆಗ್ಬೇಡಿ, ಹಾಗೆ ರೀ, ಹಾಗೆ ರೀ, ಹಾಗೆ ರೀ, ಮಾತಾಡಿ ಮಾತಾಡಿ. ರೆಡಿ, ಹಾಗೆ ಇರಲಿ, ಎಲ್ಲ ಹಾಗೆ ರೀ, ಹಾಗೆ ರೀ, ಹಾಗೆ ಹಾಗೆ ಚೇಂಜ್ ಆಗ್ಬಿಡಿ.
ಹಾಗೆ ಎರಡು, ಹಾಗೆ ಹಾಗೆ ಹಾಗೆ. ಓಕೆ ಅಣ್ಣ, ಆಯ್ತು.
ಸ್ವಲ್ಪ ಡೌನ್ ಮಾಡ್ಕೊಳ್ಳಿ, ನೀವು ಕಾಣಬೇಕು. ರೆಡಿ, ಓಕೆ.